ಹಾಯ್ ಫ್ರೆಂಡ್ಸ್, ನಿನ್ನೆ ಗುಂಟೂರು ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ಯಾವ ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ ದಿನಾಂಕ 17 ಫೆಬ್ರವರಿ 2025. ತೇಜ ವೆರೈಟಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 4500ರಿಂದ ಮಧ್ಯಸ್ಥ ಬೆಲೆ 13,000, ಹೆಚ್ಚಿನ ಬೆಲೆ 15,700. ತಾಲು ಒಣಮೆಣಸಿನಕಾಯಿ 2200ರಿಂದ ಮಧ್ಯಸ್ಥ ಬೆಲೆ 6500, ಹೆಚ್ಚಿನ ಬೆಲೆ 15,000. ದೇವನೂರು ಡಿಲ್ಯಾಕ್ಸ್ ವೆರೈಟಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 7000, ಮಧ್ಯಸ್ಥ ಬೆಲೆ 12,000, ಹೆಚ್ಚಿನ ಬೆಲೆ 15,000 ರೂಪಾಯಿ ಇದೆ. 334 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 3000, ಮಧ್ಯಸ್ಥ ಬೆಲೆ 11,000, ಹೆಚ್ಚಿನ ಬೆಲೆ 14,500. ಬಾಡಿಗೆ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 4000, ಮಧ್ಯಸ್ಥ ಬೆಲೆ 5000, ಹೆಚ್ಚಿನ ಬೆಲೆ 15,000 ರೂಪಾಯಿ ಇದೆ. 341 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 6500, ಮಧ್ಯಸ್ಥ ಬೆಲೆ 10,000, ಹೆಚ್ಚಿನ ಬೆಲೆ 15,000. ಬ್ಯಾಡಗಿ ಎಸಿ ಒಣಮೆಣಸಿನಕಾಯಿ 7500, ಕಡಿಮೆ ಬೆಲೆ, ಮಧ್ಯಸ್ಥ ಬೆಲೆ 9500, ಹೆಚ್ಚಿನ ಬೆಲೆ 12,300. ದೇವನೂರು ಡಿಲಾಕ್ಸ್ ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 10,000ರಿಂದ ಹೆಚ್ಚಿನ ಬೆಲೆ 12,000 ರೂಪಾಯಿ ಇದೆ. ತಾಲು ಎಸಿ ಒಣಮೆಣಸಿನಕಾಯಿ 4350ರಿಂದ ಗರಿಷ್ಠವಾಗಿ 8000 ರೂಪಾಯಿವರೆಗಿದೆ. ಚಿಲ್ಲಿ 5 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 7000ರಿಂದ ಮಧ್ಯಸ್ಥ ಬೆಲೆ 10,500, ಹೆಚ್ಚಿನ ಬೆಲೆ 11,400. 334 ಎಸಿ ಒಣಮೆಣಸಿನಕಾಯಿ 8000ರಿಂದ ಹೆಚ್ಚಿನ ಬೆಲೆ 10,000, ಮಧ್ಯಸ್ಥ ಬೆಲೆ 9100. ತೇಜ ಎಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 6700, ಮಧ್ಯಸ್ಥ ಬೆಲೆ 14,500, ಹೆಚ್ಚಿನ ಬೆಲೆ ಸಹ 14,500 ಇದೆ. 341 ಎಸಿ ಒಣಮೆಣಸಿನಕಾಯಿ 9500ರಿಂದ ಹೆಚ್ಚಿನ ಬೆಲೆ 13,200. 4884 ಒಣಮೆಣಸಿನಕಾಯಿ 6200ರಿಂದ ಮಧ್ಯಸ್ಥ ಬೆಲೆ 10,100, ಹೆಚ್ಚಿನ ಬೆಲೆ 10,300. 273 ನಂಬರ್ ಒಣಮೆಣಸಿನಕಾಯಿ 5000 ರೂಪಾಯಿ ಇದೆ. ಚಿಲ್ಲಿ 5 ಎಸಿ ಒಣಮೆಣಸಿನಕಾಯಿ 8500 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ನಿನ್ನೆ ನಡೆದಂಥ ಗುಂಟೂರು ವ್ಯವಸಾಯ ಮಾರುಕಟ್ಟೆಯ ಮಿರ್ಚಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಈಗ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.